Hi hello friends, welcome to Vaishnavi Kitchen Vlogs. Friends, ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂತ ತಿಳ್ಕೊಂಡ ನಾನಿವತ್ತು ಒಂದು ರೆಸಿಪಿನ ಟ್ರೈ ಮಾಡತ್ತೀನಿ ರೀ, ಅದು ನನ್ನ ಸ್ಟೈಲ್ನಾಗ. ಇವಾಗ ನೋಡ್ರಿ, ಆಲ್ಮೋಸ್ಟ್ ಹೋಟೆಲಿಗೆ ಅದು ಹೋದಾಗ ವೆಜ್ನವ್ರಾಗಿರ್ಬೋದು, ನಾನ್ ವೆಜ್ನವ್ರಾಗಿರ್ಬೋದು, ಎಲ್ಲರೂ ರೈಸ್ ಐಟಮ್ ಒಳಗೆ ನೋಡ್ರಿ ಒಂದೇ ರೈಸ್ನ ಆರ್ಡರ್ ಮಾಡೋದು ಆಲ್ಮೋಸ್ಟ್ ಕುಷ್ಕ ರೈಸ್ ಅಂತ ಹೇಳಿ. ಯಾಕಂದ್ರೆ ಅದು ನಾನ್ ವೆಜ್ ಅಲ್ಲ ರೀ, ಆದ್ರೆ ಭಾಳ ಟೇಸ್ಟಿ ಆಗಿರ್ತೈತಿ ಮತ್ತು ಯಾವ ಬಿರಿಯಾನಿಗಿಂತನೂ ಕಡಿಮೆ ಇಲ್ಲ. ಈ ರೈಸನ್ನ ನಾನಿವತ್ತು ಮನ್ಯಾಗ ಈಸಿಯಾಗಿ ನನ್ನ ಸ್ಟೈಲ್ನಾಗ ಭಾಳ ಅಂದ್ರೆ ಭಾಳ ಕಡಿಮೆ ಸಮಯದಾಗ ಮಾಡಿ ತೋರಿಸ್ತೀನಿ ರೀ. ಬರ್ರಿ, ಹೆಂಗಿದ್ರೆ ನೀವು ಟ್ರೈ ಮಾಡ್ಬೋದು. ಹೆಂಗೆ ಮಾಡೋದಂತ ನೋಡ್ಕೊಂಬರೋಣ.
ಮೊದಲಿಗೆ ಗ್ಯಾಸ್ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡೇನಿ ರೀ. ಅದಕ್ಕೀಗ ಎಣ್ಣೆ ಹಾಕೊಳಕತ್ತೀನಿ. ಒಂದು 3ರಿಂದ 4 ಸ್ಪೂನಷ್ಟು ಆದ್ರೆ ಸಾಕು. ಒಂದು ಉಪ್ಪಿಟ್ಟು ತಿಂತೀವಲ್ರಿ, ಆ ಚಮಚಲೆ ಒಂದು 4ರಿಂದ 5 ಹಾಕೋರಿ. ಆಮೇಲೆ ಇದಕ್ಕೆ ಸ್ವಲ್ಪ ನಾನಿಲ್ಲೇ ತುಪ್ಪ ಹಾಕೊಳತ್ತೀನಿ. ತುಪ್ಪ ನೋಡ್ರಿ ಫ್ರಿಜ್ನಾಗ ಇಟ್ಟಿದ್ದೆ, ಹಾಗಾಗಿ ಸ್ವಲ್ಪ ಗಟ್ಟಿ ಆಗೈತಿ. ಈಗ ನೋಡ್ರಿ ಎಣ್ಣೆ ಒಳಗೆ ಹಾಕೊಂಡ್ಕೊಳ್ಳೆ ಮೆಲ್ಟ್ ಆತ. ಇದಕ್ಕೆ ಈಗ ಒಂದು 3 ಉಳ್ಳಾಗಡ್ಡಿನ ಉದ್ದುದ್ದಕ್ಕೆ ಹೆಚ್ಕೊಳಕತ್ತೀನಿ ರೀ. ತೆಳ್ಳಗೆ ಹೆಚ್ಕೊಂಡು ನಾನಿಲ್ಲೇ ಇದು ಎಣ್ಣೆ ಒಳಗೆ ಹಾಕಿ ಫ್ರೈ ಮಾಡತ್ತೀನಿ. ಕುಷ್ಕಾಕ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಜಾಸ್ತಿ ಬೇಕ್ರಿ, ಅಂದ್ರೆ ಚಲೋ ಆಗ್ತೈತಿ, ಮಸ್ತ್ ಆಗ್ತೈತಿ. ಮತ್ತು ಬಿರಿಯಾನಿ ಒಳಗೆ ಫುಲ್ ಏನಂದ್ರೆ ಗೋಲ್ಡನ್ ಕಲರ್ ಬರುವವರೆಗೂ ಫ್ರೈ ಮಾಡಬೇಕಾಗ್ತೈತಿ. ಇದ್ರಾಗ ಹಾಗೇನಿಲ್ರಿ, ಅಷ್ಟೇನು ಗೋಲ್ಡನ್ ಬರುವವರೆಗೂ ಏನು ಬೇಡ, ಜಸ್ಟ್ ಸಾಫ್ಟ್ ಆದ್ರೆ ಸಾಕು. ಇದಕ್ಕೆ ನೋಡ್ರಿ ನಾನೀಗ ಉಪ್ಪು ಹಾಕೊಳತ್ತೀನಿ. ಉಪ್ಪು ಹಾಕೊಳ್ಳೋದ್ರಿಂದ ಲಘುನ ಅಂದ್ರೆ ಫ್ರೈ ಆಗ್ತಾವೆ ಉಳ್ಳಾಗಡ್ಡಿ. ಅದ್ರ ಸಂಬಂಧ ನಾನಿಲ್ಲೇ ಮೊದಲಿಗೆ ಉಪ್ಪು ಹಾಕೊಳತ್ತೀನಿ. ಆಮೇಲೆ ಬೇಕಂದ್ರೆ ನೋಡಿ ಮತ್ತೆ ಹಾಕೋಬೋದ್ರಿ. ಈಗ ನೋಡ್ರಿ ಎಲ್ಲ ಬಾಡಿಸ್ಕೊಳ್ಳೋಣ. ಇದು ಫ್ರೈ ಆಗೋ ಮಟ್ಟ ಇದಕ್ಕೆ ಒಂದು ಮಸಾಲೆ ಮಾಡ್ಕೊಂಬರೋಣ ಬರ್ರಿ. ಇದಕ್ಕೆ ಸ್ವಲ್ಪ ನೋಡ್ರಿ ನಾನಿಲ್ಲೇ ಕೊಬ್ಬರಿ ಹಾಕೊಳಕತ್ತೀನಿ. ಒಂದು ಸ್ವಲ್ಪ ಅಂದ್ರೆ ಒಂದು ಸ್ವಲ್ಪ ಒಂದು ಮುಷ್ಟಿ ಅಷ್ಟಾದರೂ ಸಾಕು. ಇದಕ್ಕೆ ಒಂದು ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ರೀ, ಒಂದು 4 ಲವಂಗ ಮತ್ತು ಒಂದು 2 ಏಲಕ್ಕಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟ ನೋಡ್ರಿ. ಇದಕ್ಕೆ ಮಸಾಲೆ ಲೈಟಾಗಿ ಭಾಳ ಮಸ್ತಾಗುತ್ತೆ ನೋಡ್ರಿ. ಸಣ್ಣಾಗಿ ಪೇಸ್ಟ್ ಮಾಡ್ಕೊಂಡು ಬರ್ಬೇಕು ಇದನ್ನು. ಇವಾಗ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಈ ಉಳ್ಳಾಗಡ್ಡಿ ಏನು ಫ್ರೈ ಮಾಡ್ಕೊಳತ್ತೀವಲ್ರಿ, ಈ ಉಳ್ಳಾಗಡ್ಡಿ ಫ್ರೈ ಆದಮೇಲೆ ಒಂದು ದೊಡ್ಡ ಸೈಜ್ 2 ಟೊಮೆಟೊನ ಸಣ್ಣಾಗಿ ಕಟ್ ಮಾಡಿ ಇದನ್ನು ಹಾಕ್ಕೊಳಕತ್ತೀನಿ. ಇದನ್ನು ಹಾಕ್ಕೊಂಡು ಇದ್ರ ಜೊತೆ ನೋಡ್ರಿ ಉಳ್ಳಾಗಡ್ಡಿ ಜೊತೆ ಇದು ಫುಲ್ ಸಾಫ್ಟಾಗಿ ಮೆತ್ತಗಾಗ್ಬೇಕು. ಅಲ್ಲಿವರೆಗೂ ಇದನ್ನು ಸಾಫ್ಟಾಗಿ ಮಾಡ್ಕೋಬೇಕಾಗ್ತೈತಿ. ಈ ಕುಷ್ಕ ರೈಸ್ ಏನೈತೆ ಇಲ್ರಿ, ನನ್ನ ಸ್ಟೈಲ್ನಾಗ ನಾನು ಮಾಡಿ ತೋರ್ಸಾತೀನಿ. ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗ್ತೈತಿ, ಖಂಡಿತ ನೀವು ಮಾಡ್ಕೊಳ್ಳಬೇಕ್ರಿ. ಮತ್ತು ಇದಕ್ಕೆ ಈ ಒಂದು 2 ಮೆಣ್ಸಿನ್ಕಾಯಿ ಹಾಕಾತೀನಿ ರೀ, ಹಸಿ ಮೆಣ್ಸಿನ್ಕಾಯಿ. ಹಿಂಗೆ ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ಚಲೋ ಅನ್ನಿಸ್ತೈತಿ. ಮತ್ತು ಇದ್ರ ಜೊತೆಗೆ ಖಾರದ ಪುಡಿನೂ ಹಾಕ್ಕೊಳತ್ತೀನಿ ರೀ, ಒಂದು 2 ಚಮಚದಷ್ಟು. ಕಲರು ಮಸ್ತಾಗುತ್ತೆ. ಈಗ ನೋಡಿರಿ ಇದನ್ನ ಫುಲ್ ಸಾಫ್ಟ್ ಆಗಕ್ಕೆ ಬಂದೈತಿ. ಈಗ ಇನ್ನೂ ಸಾಫ್ಟ್ ಆಗ್ಬೇಕ್ರಿ. ಆಮೇಲೆ ಇದಕ್ಕೆ ಇನ್ನೊಂದು ಏನಪ್ಪ ಅಂದ್ರೆ ಮಸಾಲ ಪೌಡ್ರ್ ಹಾಕ್ಕೊಳತ್ತೀನಿ. ಇದನ್ನು ನಾನು ಮನ್ಯಾಗ ಮಾಡಿದ್ರಿ. ನೀವು ಬೇಕಂದ್ರೆ ಬಿರಿಯಾನಿ ಮಸಾಲ ಅಥವಾ ಗರಂ ಮಸಾಲ ಮತ್ತು ಏನಪ್ಪ ಅಂತ ಹೇಳಿದ್ರೆ ಧನಿಯಾ ಪುಡಿ ಅದನ್ನು ಕೂಡ ಹಾಕೋಬೋದು.
ನಾನಿದು ಮನ್ಯಾಗ ಮಾಡಿದ್ರಿ. ಇದೊಂದು ಮಸಾಲ ಮಾಡಿಟ್ಕೊಂಡ್ರೆ ವೆಜ್ ನಾನ್ ವೆಜ್ ಎರಡಕ್ಕೂ ಯೂಸ್ ಆಗ್ತೈತಿ. ಹಾಗಾಗಿ ಈ ಮಸಾಲಾನ ಮಾಡಿ ಇಟ್ಕೊತೀನಿ ನಾನು. ನೋಡಿರಿ, ಫುಲ್ ಎಣ್ಣೆ ಬಿಟ್ಕೊಂಡೈತಿ. ಈಗ ಒಂದು ಹಿಡಿಯಷ್ಟು, ಅಂದ್ರೆ ಒಂದು ಹಿಡಿಗಿಂತನೂ ಕಡಿಮೆ ರೀ, ಪುದೀನ ಸೊಪ್ಪು ಸಣ್ಣಾಗಿ ಕಟ್ ಮಾಡಿ ಹಾಕೊಳಕತ್ತೀನಿ. ಮತ್ತೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದನ್ನು ಅಷ್ಟೇ ರೀ, ಸಣ್ಣಾಗಿ ಕಟ್ ಮಾಡಿ ಹಾಕೊಳಕತ್ತೀನಿ. ಈ ಪುದೀನ ಹಾಕೊಳ್ಳೋದ್ರಿಂದ ಈ ಕುಷ್ಕ ರೈಸಿಂದ ಫ್ಲೇವರ್ ಏನೈತಲ್ರಿ, ಮಸ್ತ್ ಆಗ್ತೈತಿ. ಅದ್ರ ಸಂಬಂಧ ಇದನ್ನು ಮಾತ್ರ ಮಿಸ್ ಮಾಡಬೇಡ್ರಿ. ನೆಕ್ಸ್ಟ್ ನೋಡ್ರಿ, ಇದು ಫುಲ್ ಎಣ್ಣೆ ಬಿಟ್ಕೊಂಡೈತಿ, ನೀವೇ ನೋಡಾಕತ್ತೀರಿ, ಫುಲ್ ಸಾಫ್ಟ್ ಆಗೈತಿ. ಹಿಂಗಾಗ್ಬೇಕಿದು. ಈ ಏನಪ್ಪ ಕುಷ್ಕ ರೈಸ್ ಅಂದ್ರೆ ಯಾವ ಬಿರಿಯಾನಿಗಂತೂ ಟೇಸ್ಟ್ ಕಡಿಮೆ ಇರಂಗಿಲ್ಲ ರೀ, ಮಸ್ತ್ ಆಗ್ತೈತಿ. ಮತ್ತು ಈಗ ನಾವು ಮಸಾಲ ಏನು ಮಾಡಿಟ್ಕೊಂಡಿದ್ದೆ ಅಲ್ರಿ, ಅದನ್ನು ಹಾಕ್ಕೊಳಕತ್ತೀನಿ. ಈ ಕೊಬ್ಬರಿ ಮಸಾಲ ಹಾಕಿದ್ಮೇಲಂತೂ ಟೇಸ್ಟ್ ಮಸ್ತ್ ಆಗುತ್ತೆ ರೀ. ಫ್ಲೇವರ್ ಅಂತೂ ಈಗ ಮಸ್ತ್ ಮನೆಯೆಲ್ಲ ಘಮ ಘಮ ಅನ್ನಾಕತೈತಿ. ಈಗ ನೋಡ್ರಿ, ಇದನ್ನು ಅಷ್ಟೇ ರೀ, ಈ ಮಸಾಲ ಫುಲ್ ಹಸಿ ವಾಸನೆ ಹೋಗೋ ಮಟನೂ ಫ್ರೈ ಮಾಡಿ ಇದನ್ನು ನೋಡ್ರಿ, ಫುಲ್ ಎಣ್ಣೆ ತೇಲಿ ಬರ್ಬೇಕು ಇದಕ್ಕೆ, ಅಲ್ಲಿವರೆಗೂ ಇದನ್ನ ಫ್ರೈ ಮಾಡ್ಬೇಕ್ರಿ. ಮತ್ತು ಇದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಮೊಸರು ಹಾಕೊಳತ್ತೀನಿ, ಒಂದು ಸಣ್ಣ ಬಟ್ಲದಷ್ಟು ಮೊಸರು ಹಾಕ್ಕೊಂಡು ಈಗ ಇದನ್ನು ಕೂಡ ಏನು ಮಾಡ್ಬೇಕಂದ್ರೆ ಫ್ರೈ ಮಾಡ್ಬೇಕು. ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಲಾರ್ದ ನೋಡಾತೀರಿ, ಹಂಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಜು ಬೆಲ್ ಐಕನ್ ಇರ್ತೈತಿ, ಅದನ್ನು ಪ್ರೆಸ್ ಮಾಡಿರಿ. ನಾನು ಹಾಕಿದ ವಿಡಿಯೋ ನಿಮ್ಗೆ ಮೊದಲು ನೋಟಿಫಿಕೇಷನ್ ಬರ್ತೈತಿ, ನೀವೇ ನನ್ನ ವಿಡಿಯೋನ ಮೊದಲು ನೋಡ್ಬೋದು. ಇಂಟ್ರೆಸ್ಟಿಂಗ್ ವಿಡಿಯೋಸ್ನ ನಾನು ಅಪ್ಲೋಡ್ ಮಾಡ್ತಿರ್ತೀನಿ. ಈಗ ನೋಡ್ರಿ, ಇದೆಲ್ಲ ಮಸಾಲೆ ಫುಲ್ ಫ್ರೈ ಆಗೈತಿ. ಈಗ ಏನಪ್ಪ ಅಂದ್ರೆ ನೀರು ಹಾಕ್ಕೊಳತ್ತೀನಿ. ನಾನು ಈ ಗ್ಲಾಸಿಂದ 1.5 ಗ್ಲಾಸ್ನಷ್ಟು ಅಕ್ಕಿ ತೊಗೊಂಡಿದ್ದೆ, ಹಾಗಾಗಿ 3 ಗ್ಲಾಸ್ನಷ್ಟು ನೀರು ಹಾಕ್ಕೊಳಕತ್ತೀನಿ. ಒಂದೂವರೆಗೆ ಅಂದರೆ ಡಬಲ್ ಹಾಕೋಬೇಕ್ರಿ, ಒಂದು ಗ್ಲಾಸಿಗೆ 2 ಮತ್ತು ಅರ್ಧ ಅರ್ಧ ಗ್ಲಾಸಿಗೆ ಒಂದು ಫುಲ್, ಅಂದ್ರೆ 3 ಗ್ಲಾಸ್ ಅಕ್ಕಿಗೆ, ಸಾರಿ, ಒಂದು ಅರ್ಧ ಗ್ಲಾಸ್ ಅಕ್ಕಿಗೆ ನಾನಿಲ್ಲೇ 3 ಗ್ಲಾಸ್ ನೀರು ಹಾಕ್ಕೊಳತ್ತೀನಿ. ಮತ್ತು ಮ್ಯಾಲೆ ಎಕ್ಸ್ಟ್ರಾ ನೋಡ್ರಿ, ಒಂದು ಅರ್ಧಕ್ಕಿಂತನೂ ಕಡಿಮೆ ಹಾಕೋಬೇಕು, ಯಾಕಂದ್ರೆ ಮಸಾಲಾನು ಹಾಕಿರ್ತೀವಲ್ರಿ, ಎಲ್ಲ ಕೂಡಿ ಚೆನ್ನಾಗಿ ಆಗ್ತೈತಿ. ಹಾಗಾಗಿ ಒಂದು ಅರ್ಧ ಗ್ಲಾಸ್ನಷ್ಟು ಸ್ವಲ್ಪ ಎಕ್ಸ್ಟ್ರಾ ನೀರು ಹಾಕೋಬೇಕು. ಹಾಕ್ಕೊಂಡೆ ನಾನು ಅಕ್ಕಿ ತೊಳೆದಿಟ್ಟಿದ್ನಲ್ರಿ, ಅಕ್ಕಿ ಅಷ್ಟೇ ರೀ, ಒಂದು 10 ನಿಮಿಷ ಮುಂಚೆ ನಾನು ತೊಳೆದಿಟ್ಟಿದ್ದೆ. ಹಾಗಾಗಿ ಇದನ್ನು ಕೂಡ ಹಾಕ್ಕೊಳತ್ತೀನಿ ರೀ. ಹಾಕ್ಕೊಂಡು ಫುಲ್ ಮಿಕ್ಸ್ ಮಾಡ್ಬೇಕು. ಈಗ ಏನಪ್ಪ ಅಂತ ಹೇಳಿದ್ರೆ, ಉಪ್ಪು ನೋಡ್ಕೊರಿ, ಉಪ್ಪು ಕಡಿಮೆ ಏನಾರ ಆಗಿದ್ರೆ ನೀವು ಈಗ ಹಾಕೋಬೋದು. ಒಂದು ಸ್ವಲ್ಪ ಉಪ್ಪು ಸ್ವಲ್ಪ ಜಾಸ್ತಿ ಇರ್ಬೇಕು, ಯಾಕಂದ್ರೆ ಅಕ್ಕಿ ಹಾಕಿದ ಮೇಲೆ ಫುಲ್ ಸಪ್ಪಾಗಿಬಿಡ್ತೈತಿ. ಹಾಗಾಗಿ ನೋಡ್ರಿ, ಈಗ ಕುದಿ ಬಂದೈತಿ. ಈಗ ಕುದಿ ಬಂದಮೇಲೆ ಇದಕ್ಕೆ ಈಗ ಮತ್ತೊಂದು ಸ್ವಲ್ಪ ನಾನು ತುಪ್ಪ ಹಾಕ್ಕೊಳತ್ತೀನಿ ರೀ. ತುಪ್ಪ ಹಾಕ್ಕೊಂಡು ಚಲೋತ್ನಂಗೆ ಮಿಕ್ಸ್ ಮಾಡ್ಕೊರಿ ನೀರು ಕುದಿ ಬಂದಮೇಲೆ. ಈಗ ಫುಲ್ ಮಿಕ್ಸ್ ಮಾಡೋದ್ರಿಂದ ಇನ್ನೊಂದು ಏನು ಟಿಪ್ ಅಂತ ಹೇಳಿದ್ರೆ, ಹಿಂಗೆ ಮಿಕ್ಸ್ ಮಾಡಿ ನಾವು ಕುಕ್ಕರ್ ಲಿಡನ್ನು ಕ್ಲೋಸ್ ಮಾಡ್ತೀವಲ್ರಿ, ಮಸಾಲೆ ಒಂದೇ ಕಡೆ ಮ್ಯಾಲೆ ಕುತ್ಕೊಳಂಗಿಲ್ಲ ರೀ. ನಾವೇನಾರ ಈ ಥರ ಮಿಕ್ಸ್ ಮಾಡ್ಲಾರ್ದ ಹಂಗೆ ಇಟ್ವಿ ಅಂದ್ರೆ ಮಸಾಲ ಮಸಾಲ ಮ್ಯಾಲೆ ಕುತ್ಕೊಂಡ್ಬಿಡ್ತೈತಿ. ಹಾಗಾಗಿ ಈಗ ನೋಡ್ರಿ, ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಕರೆಕ್ಟಾಗಿ 2 ವಿಷಲ್ ಮಾಡಿಸ್ಬೇಕ್ರಿ, ಜಾಸ್ತಿ ಬೇಡ, ಇಲ್ಲಾಂದ್ರೆ ತಳ ಹಿಡಿದು ಬಿಡ್ತೈತಿ, ಕೆಳಗಡೆ ಎಲ್ಲ ಹೊತ್ತು ಬಿಡ್ತೈತಿ. ಹಾಗಾಗಿ ಕರೆಕ್ಟ್ 2 ವಿಷಲ್ ಮಾಡಿಸಿದ್ರೆ ಆಹಾ, ಬಿಸಿ ಬಿಸಿ ಈಸಿಯಾಗಿ ಟೇಸ್ಟಿಯಾದ ಏನಪ್ಪ ಅಂದ್ರೆ ಕುಷ್ಕ ರೈಸ್ ಅಂತಲೇ ಹೇಳ್ಬೋದು. ಮಸ್ತ್ ಅಂದ್ರೆ ಮಸ್ತ್ ಆಗೈತ್ರಿ. ಮನೆ ತುಂಬ ಘಮ ಘಮ ಸ್ಮೆಲ್, ಭಾಳ ಟೇಸ್ಟ್ ಆಗಿರ್ತೈತಿ. ನೀವು ಈಸಿಯಾಗಿ ಕುಷ್ಕ ರೈಸನ್ನು ಮಾಡ್ಕೊರಿ. ಮತ್ತು ಟೇಸ್ಟ್ ಹೆಂಗಾಗೈತಿ ಅಂಥೇಳಿ ನಂಗೆ ಕಮೆಂಟ್ನಾಗ ಬರೆದು ತಿಳಿಸೋದನ್ನ ಮರಿಬೇಡ್ರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲೀಸಿಗೆ ಶೇರ್ ಮಾಡಿರಿ ಫ್ರೆಂಡ್ಸ್. ಮತ್ತು ಒಂದು ಒಳ್ಳೆ ಲೈಕ್ ಕೊಡಿರಿ ಮತ್ತು ಒಂದು ಒಳ್ಳೆ ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ನೆಕ್ಸ್ಟ್ ಮತ್ತೆ ಸಿಗ್ತೇನೆ ರೀ. ಈಗ ಈ ರೈಸ್ನ ರುಚಿ ನೋಡೋಣ, ಮತ್ತು ನಿಮಗೆಲ್ಲ ಸಿಗ್ತೀನಿ. ಅಲ್ಲಿವರೆಗೂ thank you, thank you for watching.